ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಟಾಟಾ ಇಂಟ್ರಾ ಒಂದು ಗಾಡಿ ಕಳಿಸ್ಕೊಡ್ತೀರಲ್ಲ ಹಾಂ ಸರ್ ಟಾಟಾ ಇಂಟ್ರಾ ವಿ ಫಿಫ್ಟಿ ಸರ್ ಮಾಡಲ್ ಎಷ್ಟು ಗಾಡಿ ಟ್ವೆಂಟಿ ಫೋರ್ ಮಾಡಲ್ ಟ್ವೆಂಟಿ ಫೋರ್ ಹಾಂ ಓನರ್ ಎಷ್ಟು ಇದರ ಗಾಡಿ ಸಿಂಗಲ್ ಓನರ್ ಸರ್ ಸಿಂಗಲ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಫ್ರೆಶ್ ಇನ್ಶೂರೆನ್ಸ್ ಕಟ್ಕೊಡ್ತೀನಿ ಎಸ್ ಸಿ ರನ್ನಿಂಗ್ ಇದೆ ಶೋರೂಮ್ಗೆ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬರೀ ನಲ್ವತ್ತ್ ಮೂರು ಸಾವಿರ ಹೊಡಿದೆ ಸರ್ ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಫುಲ್ ಕ್ಯಾಶ್ ಅಲ್ಲಿ ಇದೆ ಗಾಡಿ ಹಾಂ ಲೋನ್ ಬೇಕಂದ್ರೆ ಮಾಡಿಸ್ಕೊಡ್ತೀರಾ ಹಾಂ ಮಾಡ್ಕೊಡ್ತೀನಿ ಎಷ್ಟು ಕೊಡುತ್ತೆ ನಮ್ಮ ಬೇರೆ ಇದ್ದಿದ್ದು ಗಾಡಿ ಬಿ ಫಿಫ್ಟಿ ಬರ್ತದೆ ಸರ್ ಒಂದು ಹದಿನೈದು ಮೆಲ್ಲ ಬರ್ತದೆ ವಿತೌಟ್ ಫೈಲ್ ಆ ಗಾಡಿ ಆ್ಯಡ್ ಬ್ಲೂ ಇಲ್ಲ ಈ ಗಾಡಿಗೆ ಓನ್ಲಿ ಡೀಸೆಲ್ ಇದು ಆ ಸರ್ ಕಂಡೀಷನ್ ಆ ಟೈರ್ ಇದೆ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಎಕ್ಸ್ಟ್ರಾ ಮಾಡ್ಸಿಲ್ಲ ಹ್ಮ್ ಗಾಡಿ ಇರೋದು

ಏಳು ಎಪ್ಪತ್ತ ಹೇಳ್ತಾ ಇದೀನಿ ಸರ್ ಏಳು ಎಪ್ಪತ್ತು ಹೇಳ್ತಾ ಇದ್ದೀರಾ ಹ್ಮ್ ಹೆಚ್ಚು ಫೈನಲ್ ಎಷ್ಟು ಕೊಡ್ತೀರಾ ನಗಡಿ ಒಂದು ಏಳು ಐವತ್ತೈದು ಬಂದರೆ ಕೊಟ್ಬಿಡ್ತೀನಿ ಸರ್ ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಓಕೆ ಸರ್ ಆಯ್ತು ಸರ್ ಥ್ಯಾಂಕ್ ಯು